ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ನಿಮಗೆ ಬಹಳ ಪ್ರಮುಖವಾಗಿ ಜಾತಕದಲ್ಲಿ ಒಬ್ಬ ಮನುಷ್ಯನಿಗೆ ಬರತಕ್ಕಂಥ ಒಂದು ಐದು ಮಹಾ ಕೆಟ್ಟ ಯೋಗಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ನಮಗೆ ಟೈಟ್ಲ್ ಏನು ಹೇಳ್ತಾ ಇದ್ದೀನಿ ಅಂದರೆ, ಐದು ಮಹಾ ಕೆಟ್ಟ ಯೋಗಗಳು ಜಾತಕದಲ್ಲಿ ಯಾವ್ಯಾವ ರೀತಿ ಯೋಗಗಳಿರುತ್ತೆ, ಅದರಲ್ಲೂ ತುಂಬ ತೀವ್ರವಾದಂಥ ಕೆಟ್ಟ ಪರಿಸ್ಥಿತಿ ಉಂಟು ಮಾಡತಕ್ಕಂಥ ಮಹಾ ಕೆಟ್ಟ ಯೋಗಗಳು ಯಾವ್ಯಾವು, ಅದರಿಂದ ಏ ಬಂದರೆ ಜಾತಕದಲ್ಲಿ ಯಾವ್ಯಾವ ಭಾವಕ್ಕೆ ಬರುತ್ತೆ, ಬಂದರೆ ಯಾವ ಭಾವದಿಂದ ಬರೋದ್ರಿಂದ ಏನೇನು ಸಮಸ್ಯೆ ಆಗಬಹುದು, ಅದರ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಬೋದು. ಅದರಲ್ಲೂ ಪ್ರಮುಖವಾಗಿ ಐದು ಮಹಾ ಕೆಟ್ಟ ಯೋಗಗಳು ಯಾವ್ಯಾವುದು ಅಂದರೆ, ಮೊಟ್ಟ ಮೊದಲನೇದಾಗಿ ಷಡಾಷ್ಟಕ ಯೋಗ. ಈ ಷಡಾಷ್ಟಕ ಯೋಗ ಅನ್ನತಕ್ಕಂಥದ್ದು ಕುಜ ಮತ್ತು ಶನಿ ಈ ಒಂದು ಕಾಂಬಿನೇಷನ್ ಬರ್ತಕ್ಕಂಥ ಒಂದು ಕೆಟ್ಟ ಯೋಗ. ಮತ್ತು ಕುಜ ಮತ್ತು ರಾಹು, ಇವು ಎರಡಕ್ಕೂ ಎರಡು ಗ್ರಹಗಳು, ಕುಜ ಮತ್ತು ಶನಿ ಮತ್ತು ಕುಜ ಮತ್ತು ರಾಹು, ಈ ಎರಡು ಗ್ರಹಗಳು ಜಾತಕದಲ್ಲಿ ಯಾವ್ಯಾವ ಭಾವದಲ್ಲಿದ್ದರೆ ಯಾವ್ಯಾವ ಪೊಸಿಷನ್ ಇದ್ರೆ ಯೋಗ ಬರ್ತದೆ ಅಂದರೆ, ಕುಜ ಇರ್ತಕ್ಕಂಥ ಜಾಗದಿಂದ, ಕುಜನು ಇರ್ತಕ್ಕಂಥ ಜಾಗದಿಂದ ಎಂಟರಲ್ಲಿ ಶನಿ ಇದ್ದರೆ, ಅಂದರೆ ಕುಜ ತಾನಿರೋ ಜಾಗದಿಂದ ಎಂಟನೇ ಮನೆಯಲ್ಲಿ ಶನಿ ಇದ್ದರೆ ಅದು ಸಹ ಷಡಾಷ್ಟಕ ಯೋಗ. ಅದೇ ಸೇಮ್ ಕೇಸಲ್ಲಿ ಕುಜ ತಾನಿರೋ ಜಾಗದಿಂದ ಎಂಟನೇ ಭಾವದಲ್ಲಿ ಅಂದರೆ ಎಂಟನೇ ಮನೆಯಲ್ಲಿ ರಾಹು ಇದ್ದರೆ, ಕುಜನಿಂದ ಎಂಟರಲ್ಲಿ ಶನಿ ಇರ್ತಕ್ಕಂಥದ್ದು, ಕುಜನಿಂದ ಎಂಟರಲ್ಲಿ ರಾಹು ಇರ್ತಕ್ಕಂಥದ್ದು, ಕುಜನಿಗೆ ಎಂಟರಲ್ಲಿ ರಾಹು ಅಥವಾ ಶನಿ ಇಬ್ಬರಲ್ಲೂ ಯಾರಾದರೂ ಒಬ್ಬರು ಬಂದರೂ ಸಹ ಅಥವಾ ಇಬ್ಬರು ಬಂದರೂ ಸಹ ಅದು ಷಡಾಷ್ಟಕ ಯೋಗ ಉಂಟಾಗ್ತದೆ. ಮತ್ತು ಕುಜನಿಗೆ ಎಂಟರಲ್ಲಿ ರಾಹು ಬಂದರೆ ಸರ್ಪದೋಷ ಸಹ ಉಂಟಾಗ್ತದೆ. ಸೊ ಹಂಗಾಗಿ ಜಾತಕದಲ್ಲಿ ಈ ಥರ ಏನಾದರೂ ಕೆಟ್ಟ ಯೋಗ, ಲಗ್ನದಲ್ಲೇ ಕುಜ ಇದ್ದು ಎಂಟರಲ್ಲಿ ಶನಿ ಅಥವಾ ರಾಹು ಇದ್ದಾಗ ಅದು ತುಂಬ ಕೆಟ್ಟದಾದಂಥ ಒಂದು ಯೋಗ ಆಗ್ತದೆ. ಅದು ಆಯುಷ್ಯಕ್ಕೆ ಆರೋಗ್ಯಕ್ಕೆ ತೊಂದರೆ ಆಗ್ತದೆ, ಸರ್ಪದೋಷ ಬಂದ್ಬಿಡ್ತದೆ, ಅಪಘಾತಗಳು ಎಲ್ಲ ಆಗ್ತಕ್ಕಂಥ ಒಂದು ಚಾನ್ಸಸ್ ಸಹ ಜಾತಕದಲ್ಲಿ ಬಂದೊಡ್ತಕ್ಕಂಥ ಒಂದು ವಿಶೇಷವಾದ ಕೆಟ್ಟ ಫಲ ಇರುತ್ತೆ. ಸೊ ಹಂಗಾಗಿ ಮೊಟ್ಟ ಮೊದಲಾಗಿ ಷಡಾಷ್ಟಕ ಯೋಗ ಕುಜ ಶನಿ, ಕುಜನಿಂದ ಎಂಟನೇ ಮನೆಯಲ್ಲಿ ಶನಿ ಅಥವಾ ರಾಹು ಇದ್ದರೆ ಈ ಒಂದು ಕೆಟ್ಟ ಯೋಗ ಉಂಟಾಗ್ತದೆ. ಈ ಕೆಟ್ಟ ಯೋಗ ಯಾವ್ಯಾವ ಭಾವದಲ್ಲಿರುತ್ತೋ, ಲಗ್ನದಲ್ಲಿದ್ದರೆ ದೇಹದ ವಿಚಾರದಲ್ಲಿ ಲಗ್ನ ಮತ್ತು ಎಂಟಕ್ಕಿದ್ರೆ ಮತ್ತು ಎರಡು ಮತ್ತು ಒಂಬತ್ತಕ್ಕೆ ಬರ್ತದೆ, ಮತ್ತು ಮೂರು ಮತ್ತು ಹನ್ನೊಂದಕ್ಕೆ ಬರ್ತದೆ. ಹಂಗಾಗಿ ಯಾವ ಭಾವದಲ್ಲಿ ಕುಜ ಇರ್ತಾನೋ ಆ ಭಾವದಿಂದ ಎಂಟನೇ ಮನೆಯಲ್ಲಿ ಶನಿ ಅಥವಾ ರಾಹು ಇದ್ದರೆ ಆ ಒಂದು ಭಾವಗಳು, ಎರಡು ಭಾವಗಳಿಗೂ ತುಂಬ ಕಷ್ಟ ಆಗ್ತದೆ. ಯಾವ್ಯಾವ ಎರಡು ಗ್ರಹಗಳು ಯಾವ್ಯಾವ ಭಾವದಲ್ಲಿರುತ್ತೋ, ಎಷ್ಟನೇ ಮನೆಯಲ್ಲಿರುತ್ತೋ ಆ ಮನೆಗೆ ಸಂಬಂಧಪಟ್ಟಿದ್ದ ವಿಚಾರಗಳೆಲ್ಲ ತುಂಬ ದೋಷಕಾರಿ ಆಗ್ತದೆ, ಅಲ್ಲಿ ಸಮಸ್ಯೆಗಳು ಉಲ್ಬಣ ಆಗ್ತದೆ. ಇದು ಮೊದಲನೇದಾಗಿ ಷಡಾಷ್ಟಕ ಯೋಗ, ಕೆಟ್ಟ ಯೋಗ. ನಂತರ ಬರ್ತಕ್ಕಂಥದ್ದು ಕೇಮದ್ರುಮ ಯೋಗ. ಕೇಮದ್ರುಮ ಯೋಗ ಅಂದರೆ ಒಂಟಿ ಚಂದ್ರ. ಏನು ಒಂಟಿ ಚಂದ್ರ ಅಂದರೆ, ಚಂದ್ರ ತಾನಿರೋ ಜಾಗದಲ್ಲಿ ಅಕ್ಕಪಕ್ಕ ಎಡಗಡೆ ಬಲಗಡೆ ಯಾವುದೇ ಗ್ರಹಗಳಿಲ್ಲ ಅಂದರೆ, ಚಂದ್ರನಿಗೆ ಅಕ್ಕಪಕ್ಕ ಯಾವುದೇ ಗ್ರಹಗಳು ಇಲ್ಲ ಅಂದರೂ ಸಹ ಅದರ ಮುಂದಿನ ರಾಶಿಯಲ್ಲಿ ಅಥವಾ ಹಿಂದಿನ ರಾಶಿಯಲ್ಲಿ ಯಾವುದೇ ಒಂದು ಗ್ರಹ ಇಲ್ಲದಿದ್ದರೆ ಅದು ಕೇಮದ್ರುಮ ಯೋಗ ಉಂಟಾಗ್ತದೆ. ಒಂಟಿ ಚಂದ್ರ ಇರೋದ್ರಿಂದ ಜೀವನದಲ್ಲಿ ಕೆಲವೊಂದು ವಿಚಾರಗಳಲ್ಲಿ ಸಾಧನೆ ಮಾಡ್ತಕ್ಕಂಥದ್ದು, ಅಥವಾ ಕೆಲವೊಂದು ಧನದ ವಿಚಾರದಲ್ಲಿ ಯಾವ ಭಾವದಲ್ಲಿ ವಿಶೇಷವಾಗಿ ಯಾವ ಜ ಯಾವ ಭಾವದಲ್ಲಿ ಚಂದ್ರ ಆ ಥರ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದನೋ ಆ ಭಾವಕ್ಕೆ ಸಂಬಂಧಪಟ್ಟಿದ್ರಲ್ಲಿ ಡೆವಲಪ್ಮೆಂಟ್ ಆಗೋದಕ್ಕೆ ತುಂಬ ಕಷ್ಟ ಆಗ್ತದೆ. ಸಕ್ಸಸ್ ಅನ್ನೋದೇ ಸಿಗೋದಿಲ್ಲ ಜೀವನದಲ್ಲಿ. ಏನಾದರೂ ಒಂದು ತೊಂದರೆಗಳು, ಏನಾದರೂ ಒಂದು ಸಣ್ಣ ಸಣ್ಣ ಪುಟ್ಟ ಲೋಪದೋಷಗಳಿಂದ ಆ ಒಂದು ಅದೃಷ್ಟ ಕೈ ಕೊಡ್ತಕ್ಕಂಥದ್ದು, ಕೈಗೆ ಬರೋ ತುತ್ತು ಬಾಯಿಗೆ ಬಂದಿಲ್ಲ ಅನ್ನೋ ರೀತಿ ಒಂದು ಕೆಟ್ಟ ದೋಷದಿಂದ ಆ ಚಂದ್ರ ಒಂಟಿ ಚಂದ್ರನಿದ್ರೆ ಜಾತಕದಲ್ಲಿ ಅಭಿವೃದ್ಧಿ ಕುಂಠಿತ ಆಗ್ಬಿಡ್ತದೆ, ಅಥವಾ ಅನ್ಕೊಂಡಿರ್ತಕ್ಕಂಥ ಒಂದು ಸಾಧನೆ ಮಾಡೋಕ್ಕಾಗದೇ ಇರತಕ್ಕಂಥ ದೋಷಕ್ಕೆ ಸಿಕ್ಕಾಕೊಳ್ಬಿಡ್ತಕ್ಕಂಥ ಪರಿಸ್ಥಿತಿ ಉಂಟಾಗ್ತದೆ. ಇದು ಕೇಮದ್ರುಮ ದೋಷ ಒಂಟಿ ಚಂದ್ರನಿಂದ ಉಂಟಾಗ್ತಕ್ಕಂಥದ್ದು. ನಂತರ ಪಾಪಕರ್ತರಿ ಯೋಗ. ಪಾಪಕರ್ತರಿ ಯೋಗ ಅಂದ್ರೆ ಯಾವ ರೀತಿ ಅಂದ್ರೆ, ಯಾವುದೇ ಲಗ್ನ ಆಗಿರಲಿ ಆ ಲಗ್ನಾಧಿಪತಿ ಎರಡು ಪಾಪಗ್ರಹಗಳ ಮಧ್ಯೆ ಅಥವಾ ಎರಡು ಶತ್ರು ಗ್ರಹಗಳ ಮಧ್ಯೆ ಸಿಕ್ಕಾಕೊಂಡ್ರೆ ಅದನ್ನ ಪಾಪಕರ್ತರಿ ಯೋಗ ಅಂತ ಅಂತೀವಿ. ನೋಡಿ, ಮೊದಲನೇದಾಗಿ ಫಾರ್ ಎಕ್ಸಾಂಪಲ್ ಏನಂದ್ರೆ, ಯಾವುದೇ ಲಗ್ನ ಎಲ್ಲ ಫಾರ್ ಎಕ್ಸಾಂಪಲ್ ಮಕರ ಲಗ್ನನೋ ಕುಂಭ ಲಗ್ನನೋ ಅಂತ ಇಟ್ಕೊಳ್ಳಿ. ಆ ಲಗ್ನಾಧಿಪತಿ ಬಂದು ಶನಿ ಆಗ್ತಾನೆ. ಆ ಶನಿಗೆ ಮುಂದಿನ ರಾಶಿಯಲ್ಲಿ ಕುಜ, ಹಿಂದಿನ ರಾಶಿಯಲ್ಲಿ ರವಿ ಇದ್ರೆ, ಅಂದ್ರೆ ಆ ಎಡಬಲ ರಾಶಿಗಳಲ್ಲಿ ರವಿ ಮತ್ತೆ ಕುಜ ಇದ್ರೆ, ಮಧ್ಯದಲ್ಲಿ ಶನಿ ಸಿಕ್ಕಾಕೊಂಡಿದ್ರೆ, ಲಗ್ನಾಧಿಪತಿ ಎಲ್ಲೇ ಇರಲಿ ಆ ಲಗ್ನಾಧಿಪತಿಗೆ ಶತ್ರುಗ್ರಹಗಳು ಅಕ್ಕಪಕ್ಕ ಇದ್ದಾಗ, ಎಡಗಡೆ ಮತ್ತೆ ಬಲಗಡೆ ಅಥವಾ ಮುಂದಿನ ರಾಶಿ ಹಿಂದಿನ ರಾಶಿಗಳಲ್ಲಿ ಶತ್ರುಗ್ರಹಗಳು ಬಂದಾಗ ಅದನ್ನ ಪಾಪಕರ್ತರಿ ಯೋಗ ಅಂತೀವಿ. ಇಲ್ಲ ಅಂದ್ರೆ ನೋಡಿ, ಈಗ ಒಂದೊಂದು ಇನ್ನೊಂದು ಎಕ್ಸಾಂಪಲ್ ಕೊಡೋದಾದ್ರೆ, ಲಗ್ನಾಧಿಪತಿ ಗುರು ಆಗಿದ್ರೆ ಲಗ್ನಾಧಿಪತಿಗೆ ಅಕ್ಕಪಕ್ಕ ರಾಹು ಮತ್ತೆ ಮಾಂದಿ ಬಂದ್ರೆ, ಹಿಂದಿನ ರಾಶಿ ಮುಂದಿನ ರಾಶಿಗಳಲ್ಲಿ ರಾಹು ಪಾಪಗ್ರಹ ಮತ್ತೆ ಮಾಂದಿ ಇಲ್ಲಿ ಪಾಪಗ್ರಹ. ಇಲ್ಲಿ ಆಕ್ಚುಲಿ ಬಂದು ಶತ್ರುಗ್ರಹಗಳು ಅನ್ನೋದೇ ಬೇರೆ, ಪಾಪಗ್ರಹಗಳು ಅನ್ನೋದು ಬೇರೆ. ಇಲ್ಲಿ ರಾಹು ಕೇತು, ರಾಹು ಮಾಂದಿ ಇವೆಲ್ಲ ಹೆಚ್ಚಾಗಿ ಪಾಪಗ್ರಹಗಳ ವಿಚಾರದಲ್ಲಿ ಬರ್ತದೆ. ಶತ್ರು ಗ್ರಹಗಳು ಅಂದ್ರೆ ಇಲ್ಲಿ ಸ್ವಲ್ಪ ತೀವ್ರ ಗ್ರಹಗಳು ಅಂತೀವಿ ಅದನ್ನ. ಆ ವಿಚಾರಕ್ಕೆ ತಗೊಳ್ಳೋದಾದ್ರೆ ಕುಜ ಮತ್ತೆ ರಾಹು ಕಾಂಬಿನೇಷನ್, ಕುಜ ಆ ಇಲ್ಲಿ ಶನಿ ಇವರೆಲ್ಲ ಶತ್ರು ಗ್ರಹಗಳು, ತೀವ್ರ ಗ್ರಹಗಳು ಅಂತ ಆ ತಿಳಿಸ್ಕೊಳಕ್ ಬರ್ತದೆ. ಸೊ ಹಂಗಾಗಿ ಲಗ್ನಾಧಿಪತಿಗೆ ಅಕ್ಕಪಕ್ಕ ಮನೆಗಳಲ್ಲಿ ಶತ್ರುಗ್ರಹಗಳು ಬಂದಾಗ ಅದು ಪಾಪಕರ್ತ ಯೋಗ ಉಂಟಾಗ್ತದೆ. ಈ ತರ ಒಂದು ಪಾಪಕರ್ತ ಯೋಗಕ್ಕೆ ಜಾತಕದಲ್ಲಿ ಸಿಕ್ಕಾಕೊಂಡಾಗ ಲಗ್ನಾಧಿಪತಿ ಅವರ ಜೊತೆಲಿ ಇರ್ತಕ್ಕಂಥವ್ರಿಗೆ ಹಿತಶತ್ರುಗಳಾಗ್ತಾರೆ. ಸಮಾಜದಲ್ಲಿ ಅಕ್ಕಪಕ್ಕ ನೆರೆಹೊರೆಯವರ ಕುಟುಂಬದಲ್ಲಿ ಮನೆಯವರೇ ಕುಟುಂಬದಲ್ಲಿರ್ತಕ್ಕಂಥ ಅಕ್ಕಪಕ್ಕದಲ್ಲಿ ನೆರೆಹೊರೆಯವರು ಸಂಬಂಧಿಕರು ಅವರಿಗೆ ಶತ್ರುಗಳಾಗ್ತಕ್ಕಂಥದ್ದು, ಅಥವಾ ಅಲ್ಲಿ ಅವರಿಗೆ ತೀವ್ರವಾದ ಜಗಳಗಳಾಗ ಮನಸ್ತಾಪಗಳಾಗ್ತಕ್ಕಂಥದ್ದು, ಸಮಾಜದಲ್ಲಿ ಅಕ್ಕಪಕ್ಕ ಕೆಟ್ಟ ಹೆಸರು ತಗೊಳ್ತಕ್ಕಂಥದ್ದು, ಏನಾದರೂ ಒಂದು ಲೋಪದೋಷಗಳು ಅಕ್ಕಪಕ್ಕ ಸಮಾಜದಲ್ಲಿ ಅಥವಾ ಜನಗಳ ಮಧ್ಯೆ ಕುಟುಂಬದಲ್ಲಿ ಅವರಿರ್ತಕ್ಕಂಥ ಜಾಗದಲ್ಲಿ ಯಾವಾಗಲೂ ಜಗಳಗಳು, ಮನಸ್ತಾಪಗಳು, ದ್ವೇಷಗಳು, ಶತ್ರುಗಳು ಶತ್ರುಗಳು ಉಲ್ಬಣ ಆಗ್ತಕ್ಕಂಥದ್ದು, ಶತ್ರುಗಳಿಂದ ತೊಂದರೆಗಳಾಗ್ತಕ್ಕಂಥದ್ದು, ಇದು ಹಾಗೆ ಜೀವನದಲ್ಲಿ ಡೆವಲಪ್ಮೆಂಟ್ ಆಗೋದಕ್ಕೆ ಹೇಟ್ ಬೀಳ್ತದೆ. ಅಲ್ಲಿ ಅವರ ಜೀವನದ ಸಾಧನೆಗೆ ಭಂಗ ಆಗ್ತಕ್ಕಂಥ ಒಂದು ತೊಂದರೆಗಳು ಉಂಟಾಗ್ತದೆ. ಅದು ಪಾಪಕರ್ತರಿ ಯೋಗ ಅಂತ ಉಂಟಾಗ್ತಕ್ಕಂಥ ಒಂದು ಕೆಟ್ಟ ದೋಷ. ನಂತರ ಪಂಚಮಾರಿಷ್ಟ ಯೋಗ. ಪಂಚಮಾರಿಷ್ಟ ಯೋಗ ಅಂದರೆ ಪಂಚಮ ಐದರಲ್ಲಿ ಐದರಲ್ಲಿ ಕುಜ ಮತ್ತು ರಾಹು ಇರ್ತಕ್ಕಂಥದ್ದು ಅಥವಾ ರಾಹು ಮತ್ತು ಶನಿ ಇರ್ತಕ್ಕಂಥದ್ದು. ಈ ಐದನೇ ಮನೆ ಅಂದರೆ ಪ ಐದನೇ ಮನೆ ಬಂದು ಸಂತಾನ, ಬುದ್ಧಿ, ವಿವೇಕ, ಪೂರ್ವಪುಣ್ಯ ಸ್ಥಾನ ಅಂತೆಲ್ಲ ಕರಿತೀವಿ. ಐದನೇ ಮನೆಯಲ್ಲಿ ರಾಹು ಇದ್ದು ಜೊತೆಲಿ ಕುಜ ಇದ್ರೆ ಅದು ಪಿತೃಶಾಪ ಆಗ್ತದೆ, ಸರ್ಪದ ಸರ್ಪಶಾಪನೂ ಆಗ್ತದೆ.
ಐದನೇ ಮನೆಯಲ್ಲಿ ರಾಹು ಒಂದೇ ಇದ್ರೂ ಸಹ ಅದು ಪಿತೃಶಾಪ ಆಗ್ತದೆ. ಸೊ ಐದನೇ ಮನೆಯಲ್ಲಿ ಏನಾದರೂ ಕುಜ ರಾಹು ಇದ್ದು ಕಾಂಬಿನೇಷನು ತುಂಬ ಕೆಟ್ಟ ದೋಷ, ಅದು ಸಂತಾನನ ತುಂಬ ನಾಶ ಮಾಡುತ್ತೆ. ಅದೇ ಐದನೇ ಮನೆಯಲ್ಲಿ ರಾಹು ಶನಿ ಇದ್ರೂ ಸಹ ಕೆಲವೊಂದು ಕೆಲವೊಂದಷ್ಟು ದುಷ್ಟ ಕಾರ್ಯಗಳಿಗೆ, ಕೆಟ್ಟ ಕಾರ್ಯಗಳನ್ನು ಮಾಡಿಸಿ ನಮಗೆ ನಾವು ಆ ಒಂದು ಜಾತಕದ ವ್ಯಕ್ತಿಗೆ ಪೊಲೀಸ್ ಕೇಸ್ ಆಗ್ತಕ್ಕಂಥದ್ದು, ಅಥವಾ ಶತ್ರುಗಳು ಕಾಟ ಆಗ್ತಕ್ಕಂಥದ್ದು, ಒಡೆದಾಟ ಬಡದಾಟ ಆಗ್ತಕ್ಕಂಥದ್ದು, ಯಾರಾದ್ರ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು, ಈ ರೀತಿಯ ಒಂದು ಕೆಟ್ಟ ಒಂದು ದೋಷಗಳು ಸಹ ಜಾತಕದಲ್ಲೇ ಉಂಟಾಗ್ತದೆ ಪಂಚಮಾರಿಷ್ಟ ಯೋಗದಿಂದ. ಕುಜ ರಾಹು ಮತ್ತು ರಾಹು ಶನಿ ಕುಜ ಈ ಕಾಂಬಿನೇಷನ್ಗಳಲ್ಲಿ ಉಂಟಾಗ್ತಕ್ಕಂಥದ್ದು. ನಂತರ ಬರ್ತಕ್ಕಂಥದ್ದು ಮಹಾಕಾಳ ಸರ್ಪದೋಷ, ಕಾರ್ಕೋಟಕ ಸರ್ಪದೋಷ, ಮಹಾಕಾಳ ಸರ್ಪದೋಷ ಅಂತೆಲ್ಲ ಕರಿತೀವಿ. ಅದು ಯಾವ ರೀತಿ ಅಂದರೆ, ಎಲ್ಲ ಗ್ರಹಗಳು ಲಗ್ನನೂ ಸೇರಿ ಯಾವುದೇ ಲಗ್ನ ಆಗಿರಲಿ, ಆ ಲಗ್ನ ಪ್ಲಸ್ ಮತ್ತೆ ಉಳಿದಿರ್ತಕ್ಕಂಥ ಎಲ್ಲ ಏಳು ಗ್ರಹಗಳು ರಾಹು ಕೇತುಗಳ ಮಧ್ಯೆ ಬಂದಿರಬೇಕು. ಅದರಲ್ಲೂ ರಾಹುವಿಂದ ಸ್ಟಾರ್ಟ್ ಆಗಿ ಕೇತುಗೆ ಎಂಡ್ ಆಗ್ತಕ್ಕಂಥ ಕಾಳಸರ್ಪದೋಷ ತುಂಬ ಕೆಟ್ಟದು. ಕೇತುವಿಂದ ಸ್ಟಾರ್ಟ್ ಆಗಿ ರಾಹುಗೆ ಎಂಡ್ ಆಗ್ತಕ್ಕಂಥದ್ದು ಸ್ವಲ್ಪ ಪ್ರಮಾಣ ಕಡಿಮೆ ಇರುತ್ತೆ, ಅದೇನು ಅಷ್ಟೊಂದು ತೊಂದರೆ ಕೊಡೋದಿಲ್ಲ. ಆದರೆ ಲಗ್ನ ಮತ್ತು ಎಲ್ಲ ಏಳು ಗ್ರಹಗಳು ಪಾಪ ಈ ರಾಹು ಕೇತುಗಳ ಮಧ್ಯೆನೇ ಇದ್ದು, ಒಳಗಡೆ ಇದ್ದು, ಅದು ರಾಹುವಿನಿಂದ ಸ್ಟಾರ್ಟ್ ಆಗಿ ಕೇತುವಿಗೆ ಎಂಡಾದರೆ ಅದು ತುಂಬ ಕೆಟ್ಟ ದೋಷ, ತುಂಬ ಕಾಳಸರ್ಪ ದೋಷ. ಆ ಜಾತಕದ ವ್ಯಕ್ತಿಗಳು ತುಂಬ ಜೀವನದಲ್ಲಿ ಸ್ಟ್ರಗಲ್ ಅನುಭವಿಸ್ತಕ್ಕಂಥದ್ದು, ಕಷ್ಟ ಅನುಭವಿಸ್ತಕ್ಕಂಥದ್ದು, ಅಥವಾ ದುಷ್ಕಾರ್ಯಗಳಿಗೆ, ಕೆಟ್ಟ ಕಾರ್ಯಗಳಿಗೆ ತಮ್ಮ ಜೀವನನ ಮುಡುಪಾಗಿರ್ತಕ್ಕಂಥದ್ದು, ಆ ಥರ ಒಂದು ಸಮಸ್ಯೆ ಉಂಟಾಗ್ತದೆ. ಹಾಗಾಗಿ ಈ ಜಾತಕದಲ್ಲಿ ಬರ್ತಕ್ಕಂಥ ಒಂದಷ್ಟು ಸುಮಾರಷ್ಟು ಕೆಟ್ಟ ದೋಷಗಳಿದೆ. ಅದರಲ್ಲಿ ಪ್ರಮುಖವಾಗಿ ನಿಮಗೆ ನಾನು ಐದು ಮಹಾ ಕೆಟ್ಟ ಯೋಗಗಳು ಮಾತ್ರ ಇವತ್ತು ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವೇಳೆಗಳಲ್ಲಿ ಒಂದಷ್ಟು ಮಹಾ ಇನ್ನ ಕೆಟ್ಟ ಯೋಗಗಳಿದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡ್ಕೊಳ್ಳಿ ಯಾರ್ಯಾರ ಜಾತಕದಲ್ಲಿ ಷಡಾಷ್ಟಕ ಯೋಗ, ಕೇಮದ್ರುಮ ಯೋಗ, ಪಾಪಕರ್ತರಿ ಯೋಗ, ಪಂಚಮಾರಿಷ್ಟ ಯೋಗ ಅಥವಾ ಕಾಳಸ ಮಹಾಕಾಳಸರ್ಪ ಯೋಗ ಇದೆಯೋ, ಇದು ಕೆಲವರಿಗೆ ಜಾತಕದಲ್ಲಿ ಎರಡೆರಡು ಯೋಗನೂ ಬಂದ್ಬಿಡುತ್ತೆ, ಕೆಲವ್ರಿಗೆ ಮೂರು ಥರ ಮೂರು ಕೆಟ್ಟ ಯೋಗಗಳು ಬಂದ್ಬಿಡುತ್ತೆ, ಕೆಲವ್ರಿಗೆ ಒಂದೇ ಒಂದು ಯೋಗ ಇರುತ್ತೆ. ಎಷ್ಟೇ ಯೋಗಗಳು ಇದ್ರೂ ಸಹ ಕೆಲವೊಂದಷ್ಟು ಉತ್ತಮ ಯೋಗಗಳು ಬರುತ್ತೆ. ಗಜಕೇಸರಿ ಯೋಗ ಬರುತ್ತೆ, ಬುಧಾದಿತ್ಯ ಯೋಗ ಬರುತ್ತೆ, ಲಕ್ಷ್ಮೀನಾರಾಯಣ ಯೋಗ ಬರುತ್ತೆ, ಶಶಿಮಂಗಳ ಯೋಗ ಬರುತ್ತೆ, ಅದು ಸಹ ಇರುತ್ತೆ. ಆ ಆ ಒಂದು ಉತ್ತಮ ಯೋಗಗಳಿದ್ದಾಗ ಈ ಒಂದು ಕೆಟ್ಟ ಯೋಗಗಳ ಜೊತೆಲಿದ್ರೂ ಸಹ ಆ ಯೋಗಗಳಿಂದ ಬಲದಿಂದ ಈ ಯೋಗಗಳ ಒಂದು ನೆಗೆಟಿವ್ ಎನರ್ಜಿನ ಕಡಿಮೆ ಮಾಡ್ಕೋಬೋದು, ಅಥವಾ ಪ್ರಮಾಣ ತೊಡ್ಕೊಂಡು ಮುಂದೆ ಜೀವ ಸಾಧನೆ ಮಾಡೋಕ್ಕೆ ಆ ಒಂದು ಉತ್ತಮ ಫಲಗಳು ಕಾಪಾಡುತ್ತೆ. ಹಂಗಾಗಿ ಕೆಟ್ಟ ಫಲಗಳು, ಕೆಟ್ಟ ಯೋಗಗಳು ಒಂದೇ ಅಲ್ಲ, ಉತ್ತಮ ಯೋಗಗಳು ಇರುತ್ತೆ. ಅದನ್ನು ನಾನು ಈ ಉತ್ತಮ ಯೋಗಗಳು ಯಾವ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ ಈ ಐದು ಯೋಗಗಳ ಬಗ್ಗೆ ನೀವು ಸ್ವಲ್ಪ ನೋಡ್ಕೊಳ್ಳಿ. ಯಾರ್ಯಾರ ಜಾತಕದಲ್ಲಿ ಇದೆಯೋ ಅದಕ್ಕೆ ಬೇಕಾದಂಥ ಒಂದು ಶಾಂತಿ ಪೂಜಾ ಕಾರ್ಯಗಳನ್ನ ಮಾಡ್ಕೊಳ್ಬೇಕಾಗ್ತದೆ. ಇದಿಷ್ಟು ಇವತ್ತು ವಿಚಾರ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.